ದೊಡ್ಡ ಮಂದಿಗೆ ಇವತ್ತು ವಿಚಾರ ಏನಪ್ಪ ಅಂದ್ರೆ, ಸೊ ನಾನು ಅದು ನನ್ನ ಲೈಫಲ್ಲಿ ನಾನು ಮಾಡ್ಕೊಂಡಿರೋದು ನನ್ನ ಯೂಟ್ಯೂಬ್ ಚಾನಲ್. ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಎಪ್ಪತ್ತು ಕೆ ಆಗಲಿ, ಟೆನ್ ಕೆ ಆಗಲಿ, ಒನ್ ಕೆ ಆಗಲಿ, ಅದ್ರ ಮೇಲೆ ಆಸೆ ಏನಿಲ್ಲ. ಸೊ ನಾನು ಮಾಡ್ಕೊಂಡಿದ್ದೀನಿ, ಅದು ಮುಂದುವರ್ತೀನಿ. ಸ್ವಲ್ಪ ನಾನು ಗ್ಯಾಪಲ್ಲಿದ್ದೀನಿ, ಸ್ವಲ್ಪ ಪ್ರಾಬ್ಲಮ್ಸ್ ಪ್ರಾಬ್ಲಮ್ಸ್ ಅಂದರೆ ಕೆಲವು ಬೇಡ, ಈ ಈ ವಿಡಿಯೋದಲ್ಲಿ ಬೇಡ, ಏನು ಮಾತಾಡೋದು.
Easy as it look.
ಸೊ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಮಾತಾಡ್ತೀನಿ. ಸೊ ಖಂಡಿತ ವಿಡಿಯೋಸ್ ಮಾಡ್ತೀನಿ, ಕಂಟಿನ್ಯೂ ಆಗಿ ಮಾಡ್ತೀನಿ. ಸೊ ಕೆಲವು ಜನ ಅನ್ಕೊಂತಿದ್ದಾರೆ, ಏನಪ್ಪ ಹಿಂಗೆ ಹಿಂಗೆ ಹಂಗೆ ಹಿಂಗೆ ವಿಡಿಯೋಸ್ ಏನು ಬಿಡೋಲ್ಲ, ಸ್ವಲ್ಪ ಬಂದ ಹೋದ ಬಂದ ಹಂಗೆ ಬ್ರೋ.
Hi. Sure.
ಪ್ರಾಬ್ಲಮ್ಸು ಮಿಡ್ಲಲ್ಲಿ ಬರ್ತಾ ಇರ್ತವೆ, ಸೊ ಹೇಳೋಕ್ಕಾಗಲ್ಲ, ಅವೆಲ್ಲ ಎಲ್ಲ ತೊಳ್ಕೊತೀನಿ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಕೇವಲ ಇನ್ನೂರು ಇನ್ನೂರು ಸಬ್ಸ್ಕ್ರೈಬರ್ ಎಷ್ಟು ಖುಷಿ ಆಗ್ತೈತೆ ನನಗೆ. ಸೊ ಒಂದ್ಸರಿ ಹಿಂಗೆ ಸಪೋರ್ಟ್ ಮಾಡಿರಿ.